ಲಾವಣ್ಯ, ಲಾವಣ್ಯ, ಈಗ ಸಮಯವೆಷ್ಟು? ಬೆಳಗಿನ ಜಾವ ಐದು ನಲವತ್ತೈದು. ಇನ್ನು ಏನು ಮಾಡ್ತೀರ ಮನೆಯಲ್ಲಿ?
ನೋಡಿ, ಎಲ್ಲ ಹಣ ಆಭರಣ ಎಲ್ಲ ಬ್ಯಾಂಕ್ ನಲ್ಲಿದೆ, ಬನ್ನಿ ಹೋಗೋಣ.
ನೋಡು ಬಾ ಕಿಟಕಿಯಿಂದ ಆಚೆ ಆ ಸೂರ್ಯನ ಕಿರಣಗಳು ಹರಡಗಳು ಹೇಗೆ ಕನ್ನಲಿಗೆ ಚಾಚುತ್ತಿವೆ.
ಎಷ್ಟು ಆತುರದಿಂದ ರಮ್ಯವಾಗಿದೆ ನೋಡಿ ಆ ಭಾಸ್ಕರ್ನ. ಯಾಕೆಂದ್ರೆ ಕತ್ತಲೆಯನ್ನು ಹೊಡೆದೋಡಿಸಲು ಓಡಿ ಓಡಿ ಬರ್ತಾ ಇದ್ದಾನೆ ಅಲ್ಲವೇ?
ಇಳೆ ಎಳೆ ಬಿಸಿಲಲ್ಲಿ ಕುಸುಮದ ರಸ ಹೀರಲು ರಸಿಕ ಭ್ರಮರಕ್ಕೆ ಅನುವು ಮಾಡಿಕೊಡಲು ಅವಸರದಿ ಬರುತ್ತಿದ್ದಾನೆ. ಈ ರಸಿಕನಿಗೆ ಅನುವು ಮಾಡಿಕೊಡಲು ನೀನು ಹಿಂದೆಟ್ಟು ಮುಂದೆಟ್ಟು ಹಾಕುತ್ತಿರುವೆ.
ನೋಡಿ, ನಿಮ್ಮ ಪ್ರತಿ ಹೆಜ್ಜೆಯಲ್ಲಿಯೂ ನಾನು ಹೆಜ್ಜೆ ಇಡುತ್ತಾ ನಿಮ್ಮ ಜೊತೆಯಲ್ಲಿ ಬರ್ತೀನಿ. ನಮ್ಮ ಯಜಮಾನರು ಬರುವ ಹೊತ್ತಾಯ್ತು, ನಾವಿಲ್ಲಿಂದ ಓಡಿ ಹೋಗಿ ಬಿಡೋಣವೇ?
ಕ್ಷಣಾರ್ಧದಲ್ಲೇ ಇಲ್ಲಿಂದ ಯಾರಿಗೂ ಕಾಣದ ಹಾಗೆ ಹೊರಟು ಹೋಗೋಣ. ಆದರೆ ಈ ನಿನ್ನ ಮೈಮಾಟ, ಈ ನಿನ್ನ ಕಣ್ಣೋಟ ನೋಡಿ ನೋಡಿ ತುಟಿ ಕಚ್ಚಿ ಹಾಗೆ ನಿಲ್ಲಬೇಕೆನಿಸುತ್ತಿದೆ.
ಯಾಕೆ ನಾನು ಅಷ್ಟೊಂದು ಸುಂದರಿ?
ಹೌದು ಕಣೆ, ಸೌಂದರ್ಯದಲ್ಲಿ ಶೀಲಾಬಾಲಕೆ, ನೃತ್ಯದಲ್ಲಿ ರಂಭೆ ಮೇನಕೆ, ಯುಕ್ತಿಯಲ್ಲಿ ಜ್ಞಾನ ದೇವತೆ. ನೀ ಕೊಡುವ ಪ್ರತಿಯೊಂದು ಮುತ್ತು ಪಂಚಾಮೃತ ಬೆರೆದ ತುತ್ತು. ಆ ಮುತ್ತು ಈಗ ನೊಮ್ಮೆ ನಿಂತು ಬೇಗ ಹಾಡಿ ಕುಣಿದು ಸಂತೈಸುವ.
ಸರಿ, ಹಾಗೇ ಆಗ್ಲಿ.
ಈ ಸಂಗಮ ನಮಗೆಂದೂ ಸಂಭ್ರಮ, ಸುಂದರ ನೀ ಅನುಪಮ. ಸಂಗಮ ಸಂಗಮ ಸಂಗಮ.
ಮನೋಹರ, ಏ ಮನೋಹರ, ನನ್ನ ಮಡದಿಯಾಗಿ ಬಂದ ನಿನ್ನ ತಂಗಿಯೊಂದಿಗೆ ಇದೇನು ಅಸಹ್ಯ ವರ್ತನೆ? ಇದೇನು ನಿನ್ನ ತಂಗಿಯ ಮೇಲಿನ ಪ್ರೇಮವೋ ಅಥವಾ ಪ್ರೇಷಣೆಯಾಗಿ ಮಾಡಿಕೊಂಡ ಮೋಹ?
ತಂಗಿಯ ಪ್ರೇಮ, ತಂಗಿಯ ಪ್ರೇಮ ಎಲ್ಲಿಂದ ಬರುತ್ತಿದೆ ಶಶಿಧರ? ಇದು ನಮ್ಮಿಬ್ಬರ ಪ್ರೇಮ ಪ್ರೇಯಸಿಯ ಮೋಹ, ನನ್ನ ಆಸೆಯ ದಾಹ. ಕೋಪಿಸಿಕೊಳ್ಳಬೇಡ ಸಾಹೇಬ, ನೀನಿವಳಿಗೆ ನಿಮಿತ್ತಕ್ಕೆ ಮಾತ್ರ ಗಂಡ.
ಹಾಗಾದರೆ ಇವಳು ನಿನ್ನ ತಂಗಿಯಲ್ಲವೇ?
ಇಲ್ಲ, ನಿತ್ಯ ನನ್ನ ಸೂರೆಯಾಗಿ ನನ್ನ ಕಾಮ ದಾಹ ತೀರಿಸಲು ಬಂದ ನನ್ನ ಪ್ರೇಯಸಿ, ನಿನ್ನ ರಕ್ತ ಹೀರಲು ಬಂದ ರಾಕ್ಷಸಿ.
ಮನೋಹರ, ನಿನ್ನ ತಂಗಿಯೊಂದು ಸುಳ್ಳು ಹೇಳಿ ಹೇಸಿ ಹೆಣ್ಣನ್ನು ನನಗೆ ಕೈ ಹಿಡಿಸಿ ನನ್ನ ಘನತೆ ಗೌರವಕ್ಕೆ ಅವಮಾನ ಮಾಡಿದೆಯಾ ನೀಚ? ನಿನ್ನನ್ನು ನಾನು ಉಳಿಸಲಾರೆ.
ಏಯ್! ಸಾಕು ನಿಲ್ಲಿಸೋ ಈ ನಿನ್ನ ಮಾತನ್ನ. ಪೊಲೀಸ್ ಅಧಿಕಾರಿ ಎಂಬ ಮಾತ್ರಕ್ಕೆ ನ್ಯಾಯ ಅನ್ಯಾಯ ತೂಗು ಹಾಕದೆ ಶೂಟ್ ಮಾಡೋದು ನಿನ್ನ ತಪ್ಪು ಅಲ್ಲ. ಅವನು ನನ್ನನ್ನು ಪ್ರೀತಿಸಿದ್ದು ಅಂತ ತಪ್ಪಲ್ಲ. ಯೋಚನೆ ಮಾಡದೆ ನೀನು ನನ್ನನ್ನ ಮದುವೆಯಾಗಿದ್ದು ನಿನ್ನ ತಪ್ಪು.
ಲಾವಣ್ಯ, ನಿನ್ನಂತ ಮೋಹ ಮೋಸ ಮಾತನಾಡ್ತಿ ಹೆಣ್ಣನ್ನು ನನಗೆ ತಿಳಿದಿಲ್ಲ. ನಿನ್ನ ಮಾತನ್ನು ಕೇಳಿ ನನ್ನ ದೇವರಂತ ಬೀರಣ್ಣನಿಗೆ ಕೊಡಬಾರದ ಶಿಕ್ಷೆ ಕೊಟ್ಟೆ. ಆ ನನ್ನನ್ನು ಧರ್ಮನಿಗೆ ಆಸ್ತಿಯಲ್ಲಿ ಪಾಲಿಲ್ಲದೆ ಮನೆಯಿಂದ ಹೊರ ಹಾಕಿದೆ. ನೀನು ಹೆಣ್ಣಲ್ಲ, ಹೆಮ್ಮಾರಿ. ನಿನ್ನನ್ನು ಸಹ ಬಿಡುವುದಿಲ್ಲ, ಕೊಲ್ಲುತ್ತೇನೆ.
ಯಾಕೆ ಚೀರಾಡಿ ಗಂಟಲು ನೋವು ಮಾಡಿಕೊಳ್ಳುತ್ತೀಯ ಶಶಿಧರ? ಡ್ಯೂಟಿಯಲ್ಲಿ ಎತ್ತಬೇಕಾದ ಪಿಸ್ತೂಲು ಸಾದಾ ಡ್ರೆಸ್ಸಿನಲ್ಲಿ ಎತ್ತಿದರೆ ಹಾಗೆ ನಿನ್ನ ಕೈಯಿಂದ ನೌಕರಿ ಹೊರಟು ಹೋಗಿ ಬಿಡುತ್ತದೆ. ಎಚ್ಚರ.
ಬಾಯಿ ಮುಚ್ಚು ಪಾಪಿ. ನಿನ್ನಂತ ಮೋಸಗಾರರಿಗೆ ಒತ್ತು ಬುದ್ಧಿ ಕಲಿಸಲಿಕ್ಕೆ ಅಧಿಕಾರ ಕೊಟ್ಟಿದೆ ಈ ಸರ್ಕಾರ. ಅಂಥದರಲ್ಲಿ ನನ್ನ ಸ್ವಂತ ಮನೆಯಲ್ಲಿ ಕಣ್ಣಿಟ್ಟಿದೆಯಾ ಅಂದ ಮೇಲೆ ನಿನ್ನನ್ನು ಜೀವದಿಂದ ಬಿಡಲಾರೆ.
ಬೇಡ ಇನ್ಸ್ಪೆಕ್ಟರ್, ಬೇಡ. ಸುಮ್ಮನೆ ಹೊರಟು ಹೋಗಿಬಿಡು ಇಲ್ಲಿಂದ. ಇಲ್ಲವಾದರೆ ಇವಳನ್ನು ನಾನೇ ಕೊಂದು ಆ ಕೊಲೆ ನಿನ್ನ ತಲೆಗೆ ಕಟ್ಟಿ ಕೊನೆಯವರೆಗೂ ಕಂಬಿ ಎಣಿಸುವಂತೆ ಮಾಡುತ್ತೇನೆ. ಎಚ್ಚರ.
ಹೌದು, ಇವರ ಪ್ರೀತಿಗಾಗಿ ನನ್ನ ಪ್ರಾಣ ಬೇಕಾದ್ರೂ ಸಿದ್ಧಳಿದ್ದೇನೆ ನಾನು. ಹೀಗಿರುವಾಗ ಈ ನಿಮ್ಮ ನೌಕರಿಯನ್ನು ಕಳೆದುಕೊಂಡು ಹಾಳಾಗಬೇಡ. ಮೊದಲು ಈ ನಿಮ್ಮ ಪಿಸ್ತೂಲನ್ನ ಕೆಳಗಿಳಿಸಿ ಇನ್ಸ್ಪೆಕ್ಟರ್ ಸಾಹೇಬ್ರೆ.
ಎಲ್ಲ ಹೇಸಿ ಹೆಣ್ಣೆ, ಒಬ್ಬ ಪೊಲೀಸ್ ಅಧಿಕಾರಿಯನ್ನು ನನಗೆ ಹೆದರ್ಸ್ತೀಯಾ? ಗಂಡನೆಂದರೆ ದೇವರೆಂದು ಪೂಜಿಸುವ ಈ ಕಾಲದಲ್ಲಿ ಗಂಡನೆದುರಿಗೆ ಗತ್ತು ಬದಲಾಯಿಸಿ ಇವನಿಗಾಗಿ ಸತ್ತು ಹೋಗುವ ಎಂದು ಒತ್ತಿ ಹೇಳ್ತಿಯಲ್ಲ ಹೇಸಿ ಹೆಣ್ಣೆ. ನೀನು ಹೆಣ್ಣಲ್ಲ, ಹೆಣ್ಣೆಂಬ ರೂಪದಲ್ಲಿ ಅವತರಿಸಿ ಬಂದ ಹೆಣ್ಣು ಶ್ವಾನ ನೀನು. ನಿಮ್ಮಂತ ಪ್ರೇಮಿಗಳು ಈ ಭೂಮಿ ಮೇಲೆ ಬದುಕಿರಬಾರದು. ನಿಮ್ಮಿಬ್ಬರನ್ನು ಕೊಲ್ಲುತ್ತೇನೆ.
ಹೌದಾ? ಹಾಗಾದರೆ ನೋಡು.
ಎಲ್ಲ ಪಾಪಿ ನನ್ನ ಮಗನೇ, ನಿನ್ನ ಕೈಯಾರೆ ಕೊಂದು ಈ ಕೊಲೆ ನನಗೆ ಅಪವಾದ ಹೊರಿಸಿ ಹೋದೆಯಾ? ನೀನೆಲ್ಲ ಅಡಗಿ ಕುಳಿತರು, ನೀನೆಲ್ಲ ಗೌಡನ ಆಶ್ರಯದಲ್ಲಿ ಬದುಕಿದರು ನಿನ್ನನ್ನು ರಕ್ತ ಹೀರದೆ ಬಿಡಲಾರ ಈ ಶಶಿಧರ. ನನ್ನನ್ನ ಬೀರನ ಕುರುಹು ಉಳಿಯಬೇಕಾದರೆ, ಹಿರಿಯಣ್ಣ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ಪ್ರಜ್ವಲಿಸಬೇಕಾದರೆ ನೀವು ಬದುಕಬಾರದು, ನೀವಿಬ್ಬರು ಬದುಕಬಾರದು, ಈ ಗೌಡನು ಬದುಕಬಾರದು. ಬಂದಿದ್ದಾರೆ ಅಗಮ.
ಅಂದು ರಾಮರಾವಣರ ಮಧ್ಯೆ ನಡೆಯಿತು ಬಾಣಗಳ ಯುದ್ಧ. ಅಂದು ಭೀಮ ದುರ್ಯೋಧನರ ಮಧ್ಯೆ ನಡೆಯಿತು ಗದಾ ಯುದ್ಧ. ಈಗಿನ ಕಲಿಯುಗದ ರಾಜ್ಯ ಮಹಾರಾಜರ ಮಧ್ಯೆ ನಡೆಯಿತು ಖಡ್ಗಗಳ ಯುದ್ಧ. ಆದರೆ ಇಂದು ನನ್ನಂತ ಮೋಸದವರ ಮಧ್ಯೆ ನಡೆಯುತ್ತಿದೆ ಮೋಸದ ಯುದ್ಧ. ಈ ಯುದ್ಧದಲ್ಲಿ ನಾನು ಗೆದ್ದು ಪ್ರವೀಣನಾಗಬೇಕೆಂದರೆ ನನ್ನ ಪ್ರಾಣ ಹೋಗಬೇಕು ಒಂದು, ಇಲ್ಲ ಆ ಬೀರ ಧರ್ಮರ ಪ್ರಾಣ ಹೋಗಬೇಕು ಒಂದು. ಇಂದು ಈ ಎರಡರಲ್ಲಿ ಒಂದು ತೀರ್ಮಾನವಾಗಲೇಬೇಕು. ಯಾಕೆಂದ್ರೆ ಆ ಮೋಸಗಾರ ಮನೋಹರ ಮಾತು ಕೇಳಿ ನಾನೇನೆಲ್ಲ ಮಾಡಬೇಕೆಂದುಕೊಂಡಿದ್ದೆ. ಆದರೆ ಅವನು ತನ್ನ ಹಿತಾಸಕ್ತಿಗಾಗಿ ತನ್ನ ಸೋದರಿಯನ್ನೇ ತಂಗಿಯನ್ನು ನಟಿಸಿ ಆ ಶಶಿಧರನಿಗೆ ಮದುವೆ ಮಾಡಿ ನನ್ನ ಕಾರ್ಯವನ್ನು ಪೂರ್ಣಗೊಳಿಸದೆ ಅವನವನ್ನು ಕಾರ್ಯ ಸಾಧಿಸಿದ. ನನ್ನ ಲಕ್ಷ್ಮಿಯನ್ನು ಆ ಬೀರನಿಂದ ಅಗಲಿಸಿ ಅವಳನ್ನು ನನ್ನಲ್ಲಿಗೆ ತರುತ್ತೇನೆಂದು ನೆಪ ಹೇಳಿ ಅವಳನ್ನೇ ಕೆಡಿಸಲು ಯತ್ನಿಸಿದೆಯಾ ಅಧಮ? ನಿಜವಾಗಿಯೂ ನೀ ನನ್ನ ವೈರಿಯೇ ಸರಿ. ನಿನ್ನಂತವ ನನ್ನ ಗುಂಪಿನಲ್ಲಿರಬಾರದು. ನಿನ್ನನ್ನು ನಾನು ಮುಗಿಸದೆ ಬಿಡಲಾರೆ. ಮಾಂತ್ರಿಕ,
ಈಗ ಅವರು ನನ್ನ ಮಾತಿನ ನಂಬಿಕೆ ಬರ್ತೇನ್ರಿ ಗೌಡ್ರ? ನಿಮ್ಮ ತಂಗಿಯನ್ನು ಅವರ ಮನೆಯಿಂದ ಹೊತ್ತುಕೊಂಡು ಬರಲು ನಾನು ಎಷ್ಟು ಕಷ್ಟಪಟ್ಟೆ ಅನ್ನೋದು.
ಹೆದರಬೇಡ ಮಾಂತ್ರಿಕ, ಹೆದರಬೇಡ. ಇದಕ್ಕೆ ನಾನು ಮುಂದೊಂದು ದಿನ ಬೆಲೆ ಕಟ್ಟೇ ಕಟ್ಟುತ್ತೇನೆ. ಆದರೆ ನನಗೀಗ ಆ ಬೀರನ ರಕ್ತ ಬೇಕು.
ಅದಕ್ಕೇಕೆ ನೀವು ಚಿಂತಿಸ್ತೀರಿ? ನಾವು ತಂದಿಟ್ಟ ಲಕ್ಷ್ಮಿಯನ್ನು ಆ ಬೀರ ಬಿಡಿಸೋಕ್ ಬಂದೇ ಬರ್ತಾನ. ಆಗ ನಮ್ಮ ಸೇಡು ತೀರಿಸಿಕೊಂಡರಾಯ್ತು.
ಆಗ ನಿಮ್ಮ ಶೇಡ್ನೂ ತೀರ್ತದ, ಹಿಂದ್ಗಡೆ ಮಾಂತ್ರಿಕಗೆ ಬಹುಮಾನನೂ ಸಿಗ್ತದ.
ನೋಡಿ ಗೌಡ್ರೆ, ಆ ನೀಚ ಮನೋಹರ ನಮ್ಮ ಅರಮನೆ ಕಡೆ ಓಡಿ ಬರುತ್ತಿದ್ದಾನೆ.
ಘಾತವಾಯಿತು ಗೌಡ್ರೆ, ಘಾತವಾಯಿತು.
ಘಾತವಾಯ್ತು ಇಲ್ಲ, ಆಘಾತವಾಯ್ತು.
ಲಾವಣ್ಯದಿಂದ ಉಳಿದ ಕೆಲಸವನ್ನು ಎಲ್ಲ ಮುಗಿಸಿಕೊಂಡು ಬರಬೇಕೆಂದು ಅವಳ ಮನೆ ಹೋದಾಗ ಆ ಶಶಿಧರ ನನ್ನನ್ನೇ ಕೊಲ್ಲಲು ಪ್ರಯತ್ನಿಸಿದ. ನನ್ನ ಜೀವ ಉಳಿಸುವೋಸ್ಕರ ನಾನು ಆ ಲಾವಣ್ಯನ್ನೇ ಕೊಂದು ಬಿಟ್ಟೆ. ಈ ಆತ ಈಗ ನನ್ನನ್ನು ಕೊಲ್ಲಲು ಬರುತ್ತಿದ್ದಾನೆ. ನನ್ನನ್ನು ಕಾಪಾಡಿ.
ಮುಚ್ಚಲೇ ಬಾಯಿನ. ಪ್ರತಿಯೊಂದು ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿ ನಿನ್ನ ಕಾಮ ಕಾಂಚನಕ್ಕೋಸ್ಕರ ಆ ಶಶಿಧರನ ಲಾಂಚಿಗೆ ಹೆದರಿ ಓಡಿ ಬರುವ ನೀನು ಇಲ್ಲಿಗೆ ನನ್ನ ಕೆಲಸ ಎಲ್ಲ ಮುಗಿಯಿತು ಎಂದು ಹೇಳಿ ಅವಳಿಂದ ಎಲ್ಲ ಸಂಪತ್ತನ್ನು ಬರೆದುಕೊಂಡು ಮುತ್ತು ಕೊಡುವ ಮುಖಕ್ಕೆ ಮೆತ್ತಗೆ ನಿಂತು ಗುಂಡು ಹಾಕಿ ನನ್ನಲ್ಲಿ ಹೇಡಿಯಾಗಿ ಓಡಿ ಬಂದಿರುವೆ ಆ ಮಗನೇ, ನೀನು ಸಾಮಾನ್ಯನಲ್ಲ. ನನ್ನ ಕಣ್ಣಲ್ಲಿ ಮಣ್ಣೆರಿಚಿ ನನ್ನನ್ನೇ ಬಗ್ಗಿ ನಡೆಸುವ ಉತ್ತರ ಕುಮಾರ ನೀನು. ನಿನ್ನಂತವ ನನ್ನ ಗುಂಪಿನಲ್ಲಿರಬಾರದು. ನಿನ್ನನ್ನು ನಾ ಮುಗಿಸದೆ ಬಿಡಲಾರೆ.
ಬೇಡ ಗೌಡ್ರೆ, ಬೇಡ, ನನ್ನಿಂದ ತಪ್ಪಾಗಿದೆ, ಬಿಟ್ಟು ಬಿಡಿ ನನ್ನನ್ನು.
ಸಾಧ್ಯವಿಲ್ಲ. ನನ್ನ ಹಠ ತೀರಬೇಕಾದ್ರೆ ನೀನು ಘಟ ಬೀಳಬೇಕು. ನನ್ನ ಸೇಡು ತೀರಬೇಕಾದ್ರೆ ಈಗ ನೀನು ಸಾಯಲೇಬೇಕು.
ಗೌಡ್ರೆ, ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಟ್ಟು ನನ್ನನ್ನು ಕೊಲ್ಲಬೇಡಿ ಪ್ಲೀಸ್. ನನ್ನನ್ನು ಬಿಟ್ಟು ಬಿಡಿ ಗೌಡ್ರೆ, ಬಿಟ್ಟು ಬಿಡಿ, ಬಿಟ್ಟು ಬಿಡಿ ಗೌಡ್ರೆ, ಬಿಟ್ಟು ಬಿಡಿ. ನನ್ನಿಂದ ತಪ್ಪಾಗಿದೆ, ಬಿಟ್ಟು ಬಿಡಿ.
ಸಾಧ್ಯವಿಲ್ಲ, ಈಗ ನೀನು ಸಾಯಲೇಬೇಕು.
ಗೌಡ್ರ, ಸಿಟ್ಟಿನ ಗದ್ದಲ್ದಾಗ ಒಟ್ಟು ಗೋಳಿನೇ ಖಲಾಸ್ ಮಾಡಿದ್ರಲ್ರಿ.
ಪರವಾಗಿಲ್ಲ ಸೀತಾಪತಿ, ಮೊದಲು ಈತ ಸಾಯಲೇಬೇಕು. ಮಾಂತ್ರಿಕ, ಇವನ ಮಾತನ್ನು ಕೇಳುವುದು ಬೇಡ. ಏನು ನೋಡುತ್ತಾ ನಿಂತಿರುವೆ? ನಿನ್ನ ಕತ್ತಿಯಿಂದ ಇವನ ನೆತ್ತನ್ನು ಸೀಳಿ ಆ ಹಿಂದನ ಕೋಣೆಯಲ್ಲಿ ಹೂತಾಕಿ ಬಿಡು.
ಈತ ನನ್ನ ಕಣ್ಣಿಗೆ ತುಪ್ಪ ಒರೆಸಿ ಅಪ್ಪಲೋಡಿ ನನ್ನ ದಾರಿಯನ್ನೇ ತಪ್ಪಿಸಿ ಬಿಟ್ಟ. ತೂ ಬಲೀಂದ್ರ, ಕಡದೇ ಬರ್ತೀನಿ. ಜೈ ವೀರಭದ್ರ.
ಗೌಡ್ರ,
ಮುಂದೇನು ಮಾಡಬೇಕೆಂದು ಯೋಚನೆ ಮಾಡ್ರಿ.
ಒಂದ್ ಯೋಚನೆ ಮಾಡಕ್ ಇನ್ನೇನೈತು, ಈ ಲಕ್ಷ್ಮೀನ್ ಬಿಡ್ಸಾಕ ಆ ಬೀರ್ ಬರ್ತಾನ, ಹಿಂದ ಅವ್ರ ಅಣ್ಣವ್ರನ್ನೂ ಬರ್ತಾರ. ಅವ್ರನ್ನ ಒಟ್ಟು ಮಂದಿ ಈ ಕೋಲಿ ಒಳಗ ಹಾಕಿ ಇನ್ನ ಒಂದು ಮೂರು ಗುಂಡು ಹಾರಿಸಿ ಬಿಡನ್ರಿ.
ಕರೆಕ್ಟ್, ಬನ್ನಿ ಹೋಗೋಣ.